Hello friends, super study IQ GKಗೆ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ಒಂದು ವಿಡಿಯೋದಲ್ಲಿ IPL 2025 ಪ್ರಶ್ನೋತ್ತರಗಳ ಕುರಿತು ನಿಮಗೆ ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ಈ ಪ್ರಶ್ನೆಗಳು ಬಂದುಬಿಟ್ಟು SSC exam, railway exam, Agniveer exam, banking exam, SDA, FDA, PC, PSI ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಗಳನ್ನು ಕೇಳ್ತಾರೆ ಫ್ರೆಂಡ್ಸ್. ಆದ ಕಾರಣ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನು ಹೊಸದಾಗಿ ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವೀಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಹಾಗಂತ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ 18ನೇ ಆವೃತ್ತಿ IPL 2025ರಲ್ಲಿ ನಡೆದಿದೆ. ಅಂದರೆ ಈಗ ಮೊನ್ನೆ ನಡೀತಲ್ಲ ಫ್ರೆಂಡ್ಸ್ 2025ರ IPL, ಇದು ಬಂದ್ಬಿಟ್ಟು 18ನೇ ಆವೃತ್ತಿ ಆಗಿದೆ ಫ್ರೆಂಡ್ಸ್. 18ನೇ ಆವೃತ್ತಿ IPLನಲ್ಲಿ 10 ತಂಡಗಳು ಭಾಗವಹಿಸಿದ್ದವು. ಈ ಪಂದ್ಯಾವಳಿಯಲ್ಲಿ 74 ಪಂದ್ಯಗಳು ನಡೆದವು ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಈ IPLನಲ್ಲಿ 10 ತಂಡಗಳು ಭಾಗವಹಿಸ್ತವೆ ಮತ್ತು 74 ಪಂದ್ಯಗಳು ಟೋಟಲ್ ನಡೀತವೆ. IPL ಕ್ರಿಕೆಟ್ನ ಅತಿ ದೊಡ್ಡ ಲೀಗ್ ಎಂದು ಕರೆಯಲ್ಪಡುತ್ತದೆ ಮತ್ತು ಇದನ್ನು ಮಾರ್ಚ್ 22ರಿಂದ ಜೂನ್ 3ರವರೆಗೆ ಆಯೋಜಿಸಲಾಗಿತ್ತು. ಅಂದರೆ ಈ IPL ಬಂದ್ಬಿಟ್ಟು ಇದು ಕ್ರಿಕೆಟ್ನಲ್ಲಿ ಅತಿ ದೊಡ್ಡ ಲೀಗ್ ಆಗಿರುತ್ತೆ. ಇದು ಬಂದ್ಬಿಟ್ಟು ಮಾರ್ಚ್ 22ರಿಂದ ಜೂನ್ 3ರವರೆಗೆ ಆಯೋಜಿಸ್ತಾರೆ ಫ್ರೆಂಡ್ಸ್. ಈ IPL 2025 ಮೊದಲ ಪಂದ್ಯ ಬಂದ್ಬಿಟ್ಟು 2024ರ ಹಾಲಿ ಚಾಂಪಿಯನ್ ಕೋಲ್ಕತ್ತಾ ನೈಟ್ ರೈಡರ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಡುವೆ ಕೋಲ್ಕತ್ತಾದ ಈಡನ್ ಗಾರ್ಡನ್ನಲ್ಲಿ ನಡೀತದೆ ಫ್ರೆಂಡ್ಸ್. ಮತ್ತು IPL 2025 ಅಂತಿಮ ಪಂದ್ಯ ಬಂದ್ಬಿಟ್ಟು ಪಂಜಾಬ್ ಕಿಂಗ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಡುವೆ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಡೀತದೆ ಫ್ರೆಂಡ್ಸ್. ಅದೇ ರೀತಿಯಾಗಿ 2025ರ IPL royal Challengers Bengaluru ತಂಡ ಪಂಜಾಬ್ ಕಿಂಗ್ಸ್ ತಂಡವನ್ನು 6 ರನ್ಗಳ ಅಂತರದಲ್ಲಿ ಸೋಲಿಸಿ ಪ್ರಶಸ್ತಿಯನ್ನು ಪಡೆದುಕೊಳ್ಳುತ್ತೆ ಫ್ರೆಂಡ್ಸ್. ಅಂದರೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಈ ಸಲ ಕಪ್ಪು ನಮ್ಮದು ಮಾಡ್ತಾರೆ ಫ್ರೆಂಡ್ಸ್. ಅದೇ ರೀತಿಯಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನು ರಜತ್ ಪಟ್ಟಿದಾರ್, ಪಂಜಾಬ್ ಕಿಂಗ್ಸ್ ತಂಡವನ್ನು ಶ್ರೇಯಸ್ ಅಯ್ಯರ್ ಮುನ್ನಡೆಸುತ್ತಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಮೊದಲ ಬಾರಿಗೆ IPL ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ. ಅಂದರೆ ಇದೇ ಮೊದಲ ಬಾರಿಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತನ್ನ ಮೊದಲ ಪ್ರಶಸ್ತಿಯನ್ನು ಪಡೆದುಕೊಳ್ಳುತ್ತದೆ. ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ನಾಯಕ ಪಟ್ಟೇದಾರ್ ಆಗಿರ್ತಾನೆ, ಪಂಜಾಬ್ ಕಿಂಗ್ಸ್ ತಂಡದ ನಾಯಕ ಶ್ರೇಯಸ್ ಅಯ್ಯರ್ ಆಗಿರ್ತಾನೆ. ಮೊದಲು ಬ್ಯಾಟಿಂಗ್ ಮಾಡಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು 20 ಓವರ್ಗಳಲ್ಲಿ 190 ರನ್ ಗಳಿಸುತ್ತೆ ಫ್ರೆಂಡ್ಸ್. ಇದಕ್ಕೆ ಉತ್ತರವಾಗಿ ಪಂಜಾಬ್ ಕಿಂಗ್ಸ್ 20 ಓವರ್ಗಳಲ್ಲಿ 184 ರನ್ ಗಳಿಸಿ 2025ರ ಫೈನಲ್ ಪಂದ್ಯದಲ್ಲಿ 6 ರನ್ಗಳಿಂದ ಸೋಲನ್ನು ಒಪ್ಪಿಕೊಳ್ಳುತ್ತದೆ. IPL 2025 ಮೊದಲ ಶತಕವನ್ನು ಸನ್ ರೈಸರ್ಸ್ ಹೈದರಾಬಾದ್ ಇಶಾನ್ ಕಿಶನ್, ಅಂದರೆ ನಮ್ಮ ಭಾರತೀಯ ಆಟಗಾರ ಇಶಾನ್ ಕಿಶನ್ ರಾಜಸ್ಥಾನದ ವಿರುದ್ಧ ಮೊದಲ ಶತಕವನ್ನು ಬಾರಿಸ್ತಾರೆ ಫ್ರೆಂಡ್ಸ್. IPL 2025ರ ಅತ್ಯಂತ ದುಬಾರಿ ಆಟಗಾರ, ಅಂದರೆ ಅತಿ ಹೆಚ್ಚು ಹಣಕ್ಕೆ ಸೇಲ್ ಆದ ಆಟಗಾರ ಯಾರಪ್ಪ ಅಂತಂದ್ರೆ ರಿಷಬ್ ಪಂತ್. ಇವರು ಲಕ್ನೋ ಸೂಪರ್ ಜೈಂಟ್ಸ್ ಟೀಮ್ಗೆ ಸೇರ್ತಾರೆ. 27 ಕೋಟಿಗೆ ಇವರು ಸೇಲ್ ಆಗಿರ್ತಾರೆ ಫ್ರೆಂಡ್ಸ್, ರಿಷಬ್ ಪಂತ್ ಅವರು. ಮತ್ತೊಬ್ಬ ದುಬಾರಿ ಆಟಗಾರ ಭಾರತದ ಶ್ರೇಯಸ್ ಅಯ್ಯರ್ ಅವರನ್ನು ಪಂಜಾಬ್ ಕಿಂಗ್ಸ್ 26.75 ಕೋಟಿಗೆ ಖರೀದಿಸುತ್ತದೆ. ರಿಷಬ್ ಪಂತ್ IPL 2000 ಇತಿಹಾಸದಲ್ಲಿ ಅತ್ಯಂತ ದುಬಾರಿ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರ್ತಾರೆ. IPL 2025ರ ವಿಜೇತ ತಂಡವಾದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ 20 ಕೋಟಿ ರೂಪಾಯಿ ಬಹುಮಾನ ನೀಡಲಾಯಿತು. ಅಂದರೆ 20 ಕೋಟಿ ರೂಪಾಯಿ ಬೆಂಗಳೂರು ತಂಡಕ್ಕೆ ನೀಡ್ತಾರೆ ಫ್ರೆಂಡ್ಸ್. IPL 2025 runner up ತಂಡದ ಸನ್ರೈಸರ್ಸ್ ಹೈದರಾಬಾದ್ಗೆ 13 ಕೋಟಿ ರೂಪಾಯಿನ ಬಹುಮಾನ ನೀಡಲಾಗುತ್ತದೆ. ಮತ್ತು ಇನ್ನು IPL ಇದಾವಲ್ಲ ಫ್ರೆಂಡ್ಸ್, ಈ IPLನಲ್ಲಿ ಯಾವ ತಂಡಗಳು ಎಷ್ಟು ಬಹುಮಾನಗಳನ್ನು ಪಡೆದುಕೊಂಡಿದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ಚೆನ್ನೈ ಸೂಪರ್ ಕಿಂಗ್ ತಂಡ ಬಂದ್ಬಿಟ್ಟು 5 ಪ್ರಶಸ್ತಿಗಳನ್ನು ಬಾಚಿಕೊಂಡಿದೆ. ಮುಂಬೈ ಇಂಡಿಯನ್ಸ್ ಬಂದ್ಬಿಟ್ಟು 5, ಕೋಲ್ಕತ್ತಾ ನೈಟ್ ರೈಡರ್ಸ್ ಬಂದ್ಬಿಟ್ಟು 3, ಗುಜರಾತ್ ಟೈಟನ್ಸ್ 1, ಸನ್ರೈಸರ್ಸ್ ಹೈದರಾಬಾದ್ 1, ಡೆಕ್ಕನ್ ಚಾರ್ಜರ್ಸ್ ಅಂದರೆ ರಾಜಸ್ಥಾನ್ ರಾಯಲ್ಸ್ 1, ಡೆಕ್ಕನ್ ಚಾರ್ಜರ್ಸ್ 1. ಅದೇ ರೀತಿಯಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಈ ಸಲ ಕಪ್ಪನ್ನು ನಮಗೆ ತಂದುಕೊಟ್ಟಿದೆ ಫ್ರೆಂಡ್ಸ್. ಅದೇ ರೀತಿಯಾಗಿ IPL 2025ರ ಪ್ರಮುಖ ಪ್ರಶಸ್ತಿಗಳು ಯಾವ ತಂಡಕ್ಕೆ ಮತ್ತು ಯಾರಿಗೆ ದೊರಕಿದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ವಿಜಯಶಾಲಿ ಅಂದರೆ ವಿಜೇತ ತಂಡ ಬಂದ್ಬಿಟ್ಟು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆಗಿದೆ. ರನ್ನರ್ ಅಪ್ ತಂಡ ಬಂದ್ಬಿಟ್ಟು ಪಂಜಾಬ್ ಕಿಂಗ್ಸ್ ಆಗಿದೆ. ಉದಯೋನ್ಮುಖ ಆಟಗಾರ ಅಂದರೆ ಎಮರ್ಜಿಂಗ್ ಪ್ಲೇಯರ್ ಬಂದ್ಬಿಟ್ಟು ಸಾಯಿ ಸುದರ್ಶನ್ ಆಗಿರ್ತಾರೆ. ಮತ್ತು ಪರ್ಪಲ್ ಕ್ಯಾಪ್ ಬಂದ್ಬಿಟ್ಟು ಪ್ರಸಿದ್ಧ ಕೃಷ್ಣ ಅವರಿಗೆ ಬರುತ್ತೆ. ಅಂದರೆ ಪರ್ಪಲ್ ಕ್ಯಾಪ್ ಅಂದರೆ ಅತಿ ಹೆಚ್ಚು ವಿಕೆಟ್ಗಳನ್ನು ಪ್ರಸಿದ್ಧ ಕೃಷ್ಣ ಅವರು ಒಗೆದಿರ್ತಾರೆ ಫ್ರೆಂಡ್ಸ್, ಅದಕ್ಕೆ ಅವ್ರಿಗೆ ಪರ್ಪಲ್ ಕ್ಯಾಪ್ ಬಂದಿರುತ್ತೆ. ಆರೆಂಜ್ ಕ್ಯಾಪ್ ಬಂದ್ಬಿಟ್ಟು ಸಾಯಿ ಸುದರ್ಶನ್ ಅಂದರೆ ಅತಿ ಹೆಚ್ಚು ರನ್ನನ್ನು ಇವರು ಹೊಡೆದಿರ್ತಾರೆ. ಅಂತಿಮ ಪಂದ್ಯದಲ್ಲಿ ಪಂದ್ಯ ಶ್ರೇಷ್ಠ ಬಂದ್ಬಿಟ್ಟು ಯಾರಪ್ಪ ಅಂತಂದ್ರೆ ಕೃಣಾಲ್ ಪಾಂಡ್ಯ ಆಗಿರ್ತಾರೆ ಫ್ರೆಂಡ್ಸ್. ಅಂದರೆ ಲಾಸ್ಟ್ ಮ್ಯಾಚ್ ಇದೆಯಲ್ಲ ಫ್ರೆಂಡ್ಸ್, ಬೆಂಗಳೂರು ಮತ್ತು ಪಂಜಾಬ್ ಕಿಂಗ್ಸ್, ಅದರಲ್ಲಿ ಅತ್ಯುತ್ತಮ ಆಟಗಾರ ಅಂದರೆ ಅಂತಿಮ ಪಂದ್ಯದಲ್ಲಿ ಪಂದ್ಯ ಶ್ರೇಷ್ಠ ಯಾರಾಗಿರ್ತಾರೆ ಅಂದರೆ ಕೃಣಾಲ್ ಪಾಂಡ್ಯ ಆಗಿರ್ತಾರೆ. ಅತ್ಯಂತ ಮೌಲ್ಯಯುತ ಆಟಗಾರ ಅಂದರೆ MVP ಬಂದ್ಬಿಟ್ಟು ಸೂರ್ಯಕುಮಾರ್ ಆಗಿರ್ತಾರೆ ಫ್ರೆಂಡ್ಸ್. ಫೇರ್ ಪ್ಲೇ ಪ್ರಶಸ್ತಿ ಅಂದರೆ ಫೇರ್ ಪ್ಲೇ ಪ್ರಶಸ್ತಿ ಬಂದ್ಬಿಟ್ಟು ಇದು ಚೆನ್ನೈ ಸೂಪರ್ ಕಿಂಗ್ ತಂಡಕ್ಕೆ ದೊರಕಿದೆ. ಮತ್ತು ಈ ಹೈದರಾಬಾದ್ ಕ್ರಿಕೆಟ್ ಅಸೋಸಿಯೇಷನ್ನಿಂದ ಪಿಚ್ ಮತ್ತು ಗ್ರೌಂಡ್ ಪ್ರಶಸ್ತಿ ನೀಡಲಾಗಿದೆ. ಅಂದರೆ ಗ್ರೌಂಡ್ ಪ್ರಶಸ್ತಿ ಬಂದ್ಬಿಟ್ಟು ಹೈದರಾಬಾದ್ ಕ್ರಿಕೆಟ್ ಅಸೋಸಿಯೇಷನ್ಗೆ ಹೋಗಿದೆ ಫ್ರೆಂಡ್ಸ್. ಅಂದರೆ IPL 2025ರಲ್ಲಿ ಕೇಳಬಹುದಾದ ಅತಿ ಮುಖ್ಯವಾದ ಪ್ರಶ್ನೆಗಳನ್ನು ನಾನು ಇಲ್ಲಿ ಹೇಳ್ತೇನೆ ಫ್ರೆಂಡ್ಸ್. ಪ್ರಶ್ನೆ 1, 2025ರ IPL ಪ್ರಶಸ್ತಿಯನ್ನು ಯಾವ ತಂಡ ಗೆದ್ದಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಪ್ರಶ್ನೆ 2, IPL 2025ರನ್ನು ಯಾವಾಗಿನಿಂದ ಯಾವಾಗ ಆಚರಿಸಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮಾರ್ಚ್ 22ರಿಂದ ಜೂನ್ 3ರವರೆಗೆ ಆಯೋಜಿಸ್ತಾರೆ ಫ್ರೆಂಡ್ಸ್.
2025ರಲ್ಲಿ ಯಾವ ಆವೃತ್ತಿಯ IPL ಅನ್ನು ಆಯೋಜಿಸಲಾಯಿತು? ಅಂದರೆ ಈ 2020ರ IPL ಬಂದ್ಬಿಟ್ಟು ಇದು 18ನೇ ಆವೃತ್ತಿ ಆಗಿರುತ್ತೆ. 2025ರಲ್ಲಿ 18ನೇ IPL ಎಲ್ಲಿ ನಡೆಯಿತು? ಇದು ಬಂದ್ಬಿಟ್ಟು ಭಾರತದಲ್ಲಿ ನಡೆಯುತ್ತದೆ. 2025ರಲ್ಲಿ ನಡೆಯುವ 18ನೇ IPL ಪಂದ್ಯವನ್ನು ಎಷ್ಟು ಕ್ರೀಡಾಂಗಣಗಳು ಆಯೋಜಿಸಲಾಗಿತ್ತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 13 ಕ್ರೀಡಾಂಗಣ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 8, IPL 2025ರ ಶೀರ್ಷಿಕೆಯ ಪ್ರಾಯೋಜಕ ಕಂಪನಿ ಯಾವುದಪ್ಪ ಅಂತಂದ್ರೆ ಟಾಟಾ ಕಂಪ್ನಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ TATA IPL ಇದು ಸ್ಪಾನ್ಸರ್ ಆಗಿರುತ್ತೆ ಫ್ರೆಂಡ್ಸ್. ಪ್ರಶ್ನೆ 7, IPL 2025ರಲ್ಲಿ ಆರೆಂಜ್ ಕ್ಯಾಪ್ ಅಂದರೆ ಅತಿ ಹೆಚ್ಚು ರನ್ ಹೊಡೆದವರು, ಆರೆಂಜ್ ಕ್ಯಾಪ್ ಗೆದ್ದ ಆಟಗಾರ ಯಾರಪ್ಪ ಅಂತಂದ್ರೆ ಸಾಯಿ ಸುದರ್ಶನ್ ಆಗಿರ್ತಾರೆ ಫ್ರೆಂಡ್ಸ್. ಇವನು GT ತಂಡದ ಆಟಗಾರ ಫ್ರೆಂಡ್ಸ್, ಅಂದರೆ ಗುಜರಾತ್ ಟೈಟನ್ಸ್. IPL 2025ರಲ್ಲಿ ಯಾವ ಆಟಗಾರ ಪರ್ಪಲ್ ಕ್ಯಾಪ್ ಗೆದ್ದಿದ್ದಾರೆ? ಅಂದರೆ ಅತಿ ಹೆಚ್ಚು ವಿಕೆಟ್ ಒಗೆದವನು ಪ್ರಸಿದ್ಧ ಕೃಷ್ಣ ಫ್ರೆಂಡ್ಸ್. ಇವನು ಕೂಡ GT ಆಟಗಾರ. IPL 2025ರ ಅಂತಿಮ ಪಂದ್ಯದಲ್ಲಿ ಯಾವ ಆಟಗಾರನಿಗೆ ಪಂದ್ಯದ ಆಟಗಾರ ಪ್ರಶಸ್ತಿ ನೀಡಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕೃಣಾಲ್ ಪಾಂಡ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಕೃಣಾಲ್ ಪಾಂಡ್ಯ ಅವರು ಇವರು ಬೆಂಗಳೂರು ತಂಡದ ಆಟಗಾರ ಫ್ರೆಂಡ್ಸ್. IPL 2025ರಲ್ಲಿ ಯಾವ ತಂಡ ಫೇರ್ ಪ್ಲೇ ಪ್ರಶಸ್ತಿಯನ್ನು ಗೆದ್ದಿದೆ? ಅಂದರೆ ಫೇರ್ ಪ್ಲೇ ಪ್ರಶಸ್ತಿಯನ್ನು ಚೆನ್ನೈ ಸೂಪರ್ ಕಿಂಗ್ ತಂಡ ಗೆದ್ದಿದೆ ಫ್ರೆಂಡ್ಸ್. ಪ್ರಶ್ನೆ 11, IPL 2025ರಲ್ಲಿ ಅತ್ಯಂತ ಮೌಲ್ಯಯುತ ಆಟಗಾರ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸೂರ್ಯಕುಮಾರ್ ಯಾದವ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಸೂರ್ಯಕುಮಾರ್ ಯಾದವ್ ಬಂದ್ಬಿಟ್ಟು ಇವನು ಎಮರ್ಜಿಂಗ್ ಪ್ಲೇಯರ್ ಆಗಿರ್ತಾನೆ. ಪ್ರಶ್ನೆ 12, IPL 2025ರಲ್ಲಿ ಯಾವ ಆಟಗಾರನು ಟೂರ್ನಮೆಂಟ್ ಉದಯೋನ್ಮುಖ ಆಟಗಾರ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸಾಯಿ ಸುದರ್ಶನ್ ಆಗಿರ್ತಾರೆ. ಈ ಸಾಯಿ ಸುದರ್ಶನ್ ಬಂದ್ಬಿಟ್ಟು ಇವನು GT ತಂಡದ ಆಟಗಾರ. ಸೂರ್ಯಕುಮಾರ್ ಯಾದವ್ ಬಂದ್ಬಿಟ್ಟು ಮುಂಬೈ ಇಂಡಿಯನ್ಸ್ ಆಟಗಾರ ಆಗಿರ್ತಾನೆ. IPL 2025ರಲ್ಲಿ ಯಾವ ಆಟಗಾರನು ಟೂರ್ನಮೆಂಟ್ ಆಫ್ the tournament ಪ್ರಶಸ್ತಿಯನ್ನು ಗೆದ್ದಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸೂರ್ಯಕುಮಾರ್ ಯಾದವ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 14, IPL 2025ರಲ್ಲಿ ಯಾವ ಆಟಗಾರ ಅತಿ ಹೆಚ್ಚು ಸಿಕ್ಸರನ್ನು ಸಿಡಿಸಿರುತ್ತಾನೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನಿಕೋಲಸ್ ಪೂರನ್ ಅವರು ಅತಿ ಹೆಚ್ಚು ಸಿಕ್ಸರನ್ನು ಹೊಡಿತಾರೆ ಫ್ರೆಂಡ್ಸ್. ಪ್ರಶ್ನೆ 15, IPL 2025ರಲ್ಲಿ ಯಾವ ಆಟಗಾರ ಅತಿ ಹೆಚ್ಚು ಬೌಂಡರಿಯನ್ನು ಗಳಿಸಿರುತ್ತಾನೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸಾಯಿ ಸುದರ್ಶನ್ ಅಂತ ಹೇಳ್ಬೋದು ಫ್ರೆಂಡ್ಸ್. IPL 2025ರಲ್ಲಿ ಮೊದಲ ಪಂದ್ಯದಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಯಾವ ತಂಡದ ನಡುವೆ ನಡೆಯಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ರಾಯಲ್ ಚಾಲೆಂಜರ್ಸ್ ನಡುವೆ ಪಂಜಾಬ್ ಕಿಂಗ್ಸ್ ಅಂದರೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಆಡುತ್ತದೆ ಫ್ರೆಂಡ್ಸ್. IPL 2025ರಲ್ಲಿ ಆಟಗಾರರ ಅತಿ ವೇಗದ ಅರ್ಧಶತಕ ಬಾರಿಸಿದವರು ಯಾರಪ್ಪ ಅಂತಂದ್ರೆ ರೊಮಾರಿಯೋ ಶೆಫರ್ಡ್ ಅಂತ ಹೇಳ್ಬೋದು. ಇವನು ಬೆಂಗಳೂರು ತಂಡದವನು. IPL 2025ರಲ್ಲಿ ಯಾವ ಆಟಗಾರ ಅತಿ ವೇಗದ ಶತಕ ಗಳಿಸಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ವೈಭವ್ ಸೂರ್ಯವಂಶಿ. ವೈಭವ್ ಸೂರ್ಯವಂಶಿ ಬಂದ್ಬಿಟ್ಟು ಇವರು 35 ಬಾಲ್ಗಳಲ್ಲಿ ಶತಕವನ್ನು ಸಿಡಿಸ್ತಾರೆ ಫ್ರೆಂಡ್ಸ್. ಇವನು ರಾಜಸ್ಥಾನ್ ತಂಡದ ಆಟಗಾರ, ಓಪನಿಂಗ್ ಬ್ಯಾಟ್ಸ್ಮನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಇವರಿಗೆ ವಯಸ್ಸು ಬಂದ್ಬಿಟ್ಟು 14 ಆಗಿರುತ್ತೆ ನೋಡಿ ಫ್ರೆಂಡ್ಸ್. 14ನೇ ವಯಸ್ಸಿನಲ್ಲಿ ಇವನು ಶತಕವನ್ನು ಸಿಡಿಸ್ತಾನೆ ಫ್ರೆಂಡ್ಸ್.
ಪ್ರಶ್ನೆ 19, IPL 2025ರಲ್ಲಿ ಖರೀದಿಸಿದ ಅತ್ಯಂತ ದುಬಾರಿ ಆಟಗಾರ ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ರಿಷಬ್ ಪಂತ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇವನಿಗೆ 27 ಕೋಟಿ ಕೊಟ್ಟು ಕೊಂಡ್ಕೋತಾರೆ ಫ್ರೆಂಡ್ಸ್. IPL ಇತಿಹಾಸದಲ್ಲಿ ಅತ್ಯಂತ ದುಬಾರಿ ಬೆಲೆಗೆ ಮಾರಾಟದ ಆಟಗಾರ ಸೇಮ್ ಪ್ರಶ್ನೆ ಇದು ಫ್ರೆಂಡ್ಸ್. ಅಂದರೆ ಅಲ್ಲಿ ಬಂದ್ಬಿಟ್ಟು ಮೊದಲೇ ಪ್ರಶ್ನೆ, ಖರೀದಿಸಿದ ಅತ್ಯಂತ ದುಬಾರಿ ಭಾರತೀಯ ಆಟಗಾರರು ರಿಷಬ್ ಪಂತೇ ಆಗಿರ್ತಾನೆ. ಇಲ್ಲಿ IPL ಇತಿಹಾಸದಲ್ಲಿ ಅತ್ಯಂತ ದುಬಾರಿ ಬೆಲೆಗೆ ಮಾರಾಟವಾದ ಆಟಗಾರ ಕೂಡ ರಿಷಬ್ ಪಂತೇ ಆಗಿರ್ತಾನೆ ಫ್ರೆಂಡ್ಸ್. IPL 2025ರಲ್ಲಿ ಎಷ್ಟು ತಂಡಗಳು ಭಾಗವಹಿಸಿದ್ದವು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 10 ತಂಡಗಳು ಭಾಗವಹಿಸಿದ್ದವು. IPL 2025ರಲ್ಲಿ ಒಟ್ಟು ಎಷ್ಟು ತಂಡಗಳನ್ನು ಪಂದ್ಯಗಳನ್ನು ಆಡಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 73 ತಂಡಗಳು ಭಾಗವಹಿಸಿದ್ದವು, ಅಂದರೆ ಪಂದ್ಯಗಳು ನಡೆದಿದ್ದವು. ಪ್ರಶ್ನೆ 23, IPL 2025ರಲ್ಲಿ ಮೊದಲ ಪಂದ್ಯವನ್ನು ಯಾವ ಕ್ರೀಡಾಂಗಣದಲ್ಲಿ ಆಡಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಈಡನ್ ಗಾರ್ಡನ್ ಅಂತ ಹೇಳ್ಬೋದು ಫ್ರೆಂಡ್ಸ್. IPL 2025ರಲ್ಲಿ ಅಂತಿಮ ಪಂದ್ಯವನ್ನು ಪಂಜಾಬ್ ಕಿಂಗ್ಸ್ ಮತ್ತು ಯಾವ ತಂಡ ನಡೆಯಿತು? ಇದು ಕೂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಡುವೆ ನಡೀತು ಫ್ರೆಂಡ್ಸ್ ಅಂತಿಮ ಪಂದ್ಯ. IPL 2025ರಲ್ಲಿ ಯಾವ ತಂಡ ರನ್ನರ್ ಅಪ್ ಆಗಿತ್ತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪಂಜಾಬ್ ಕಿಂಗ್ಸ್ ಅಂತ ಹೇಳ್ಬೋದು. IPL 2025 ಪ್ರಶಸ್ತಿಯನ್ನು ಗೆದ್ದ ತಂಡದ ಆಟಗಾರ ಯಾರು, ನಾಯಕ ಯಾರಪ್ಪ ಅಂತಂದ್ರೆ ರಜತ್ ಪಾಟಿದಾರ್ ಆಗಿರ್ತಾನೆ. ಪ್ರಶ್ನೆ 27, IPL 2025 ಪ್ರಶಸ್ತಿ ಗೆದ್ದ ತಂಡ ತರಬೇತುದಾರ ಯಾರು? ಅಂದರೆ ತರಬೇತುದಾರ ಬಂದ್ಬಿಟ್ಟು IPL RCB ತಂಡದ ತರಬೇತುದಾರ ಆ್ಯಂಡಿ ಹೂ ಅಂತೇಳಿ ಹೇಳ್ಬೋದು ಫ್ರೆಂಡ್ಸ್. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಎಷ್ಟು ಬಾರಿ IPL ಪಂದ್ಯವನ್ನು ಗೆದ್ದಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಒಂದು ಬಾರಿಯನ್ನು ಗೆಲ್ಲಿಸಿದೆ ಫ್ರೆಂಡ್ಸ್. IPL 2025 runner up ತಂಡದ ನಾಯಕ ಯಾರಪ್ಪ ಅಂತಂದ್ರೆ ಶ್ರೇಯಸ್ ಅಯ್ಯರ್ ಆಗಿರ್ತಾನೆ. IPL 2025 runner up ತಂಡದ ತರಬೇತುಗಾರರು ಬಂದ್ಬಿಟ್ಟು ರಿಕ್ಕಿ ಪಾಂಟಿಂಗ್, ಇವನು ಆಸ್ಟ್ರೇಲಿಯಾದ ಆಟಗಾರ. ಆ್ಯಂಡಿ ಹೂ ಬಂದ್ಬಿಟ್ಟು ಇವನು ಜಿಂಬಾಬ್ವೆ ಆಟಗಾರ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 31, IPL 2025 ಮೊದಲ ಶತಕ ಸಿಡಿಸಿದ ಆಟಗಾರ ಇಶಾನ್ ಕಿಶನ್. IPL ಪ್ರಶ್ನೆ 32, IPL 2025 ವಿಜೇತ ತಂಡಕ್ಕೆ ಎಷ್ಟು ಕೋಟಿ ಹಣ ನೀಡಿರ್ತಾರೆ? ಇದಕ್ಕೆ ಸರಿಯಾದ ಬಂದ್ಬಿಟ್ಟು 20 ಕೋಟಿ ಹಣವನ್ನು ನೀಡ್ತಾರೆ ಫ್ರೆಂಡ್ಸ್. IPL 2025 runner up ತಂಡಕ್ಕೆ ಎಷ್ಟು ಮೊತ್ತವನ್ನು ನೀಡಲಾಯಿತು? ಇದಕ್ಕೆ ಸರಿಯಾದ ಬಂದ್ಬಿಟ್ಟು 13 ಕೋಟಿ ನೀಡ್ತಾರೆ. ಪ್ರಶ್ನೆ 34, IPL ಯಾವಾಗ ಪ್ರಾರಂಭವಾಯಿತು? IPL ಬಂದ್ಬಿಟ್ಟು ಇದು 2008ರಲ್ಲಿ ಪ್ರಾರಂಭ ಆಯಿತು ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 35, IPL ಇತಿಹಾಸದಲ್ಲಿ ಒಂದು ಋತುವಿನಲ್ಲಿ ಅತಿ ಹೆಚ್ಚು ರನ್ ದಾಖಲೆಯನ್ನು ಹೊಂದಿದ ಆಟಗಾರ ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನಮ್ಮ ನಿಮ್ಮೆಲ್ಲರ ವಿರಾಟ್ ಕೊಹ್ಲಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 36, IPL 2024 ಪ್ರಶಸ್ತಿಯನ್ನು ತಂಡ ಗೆದ್ದ ತಂಡ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು Kolkata Knight Riders. Thank you for the watching guys. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿ ಸ್ಕಿಪ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀರಿ ಫ್ರೆಂಡ್ಸ್. Thanks for friends.